ಬಿಹಾರದಲ್ಲಿ ಮಹಾಗಠಬಂಧನ್ಗೆ ಹೀನಾಯ ಸೋಲು ಖಚಿತವಾಗಿದೆ. ಎನ್ಡಿಎ ಭರ್ಜರಿ ಗೆಲುವು ಸಾಧಿಸ್ತಾ ಇದ್ದಂತೆ ಬಿಜೆಪಿ ನಾಯಕರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರನ್ನ ಟೀಕಿಸ್ತಾ ಇದ್ದಾರೆ. ಮಹಾಗಠಬಂಧನ್ ಭಾಗವಾಗಿದ್ದಂತಹ ಕಾಂಗ್ರೆಸ್ ಕೇವಲ 3ರಿಂದ 4 ಸ್ಥಾನಗಳೊಂದಿಗೆ ಹೆಣಗಾಡ್ತಾ ಇದೆ. ರಾಹುಲ್ ಗಾಂಧಿಗೆ ಇದು 95ನೆಯ ಸೋಲು ಅಂತ ಕಾಲೆಳಿಲಾಗ್ತಾ ಇದೆ. ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವಿಯ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ರಾಹುಲ್ ಗಾಂಧಿ ಸೋಲಿನ ಅಂಕಿ ಅಂಶಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಮತ್ತೊಂದು ಚುನಾವಣೆ, ಮತ್ತೊಂದು ಸೋಲು. ಚುನಾವಣಾ ಅಸ್ಥಿರತೆಗೆ ಪ್ರಶಸ್ತಿಗಳಿದ್ರೆ ಅದು ಅವರು ಅವರೆಲ್ಲವನ್ನ ಮೀರಿಸ್ತಾ ಇದ್ರು ಅಂತ ಈಗ ಅಮಿತ್ ಮಾಳವಿಯ ಅವರು ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ತಮ್ಮ ಪಕ್ಷಕ್ಕೆ 95 ಸೋಲುಗಳನ್ನುಂಟು ಮಾಡಿದ್ದಾರೆ. ರಾಹುಲ್ ಗಾಂಧಿ ಚುನಾವಣಾ ರಾಜಕೀಯಕ್ಕೆ ಪ್ರವೇಶಿಸಿದ ನಂತರ ಹಲವು ಚುನಾವಣೆಯಲ್ಲಿ ಸೋತಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾವಾಗ ಮತ್ತು ಎಲ್ಲಿ ಚುನಾವಣೆಗಳಲ್ಲಿ ಸೋತಿದೆ ಅನ್ನೋದನ್ನ ತೋರಿಸುವಂತಹ ರಾಜ್ಯ ಚುನಾವಣೆಗಳ ಗ್ರಾಫಿಕ್ಸ್ ಅನ್ನ ಬಿಜೆಪಿ ನಾಯಕರು ಪೋಸ್ಟ್ ಮಾಡಿದ್ದಾರೆ. ಚುನಾವಣಾ ಪ್ರಚಾರದ ಸಮಯದಲ್ಲಿ ರಾಹುಲ್ ಗಾಂಧಿ 16 ದಿನಗಳ ಮತದಾರರ ಹಕ್ಕುಗಳ ಯಾತ್ರೆಯನ್ನ ನಡೆಸಿದ್ರು. ಇದು 1300 ಕಿಲೋಮೀಟರ್ಗಳನ್ನ ಕ್ರಮಿಸಿತು. ಎಲ್ಲಾ ಕಡೆಯೂ ಮತಕಳ್ಳತನ ಬಗ್ಗೆ ಮಾತನಾಡಿದ್ರು. ಚುನಾವಣಾ ಆಯೋಗವು ಬಿಜೆಪಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ ಅಂತ ಹೇಳಿದ್ರು. ಕಾಂಗ್ರೆಸ್ ಮತ್ತು ಅಖಿಲ ಭಾರತ ಮೈತ್ರಿಕೂಟ ಮಾಡ್ತಾ ಇರುವುದು ಸಂವಿಧಾನವನ್ನ ಉಳಿಸುವಂತಹ ಹೋರಾಟ ಎಂದಿದ್ರು. ರಾಹುಲ್ ಗಾಂಧಿ ಬಿಹಾರದಲ್ಲಿ ಕಾಂಗ್ರೆಸ್ನ ಪ್ರಮುಖ ಸ್ಟಾರ್ ಪ್ರಚಾರಕರಲ್ಲಿ ಒಬ್ಬರಾಗಿದ್ರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.